ಜನಪ್ರಿಯ ಮುಖ್ಯಮಂತ್ರಿಗಳು, ಅಭಿವೃದ್ಧಿಯ ಹರಿಕಾರರು, ಬಡವರ ಬಂಧು, ಅನ್ನದಾತ, ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರ ಎಪ್ಪತ್ತೆಂಟನೇ ವರ್ಷದ ಜನ್ಮ ದಿನಾಚರಣೆಯನ್ನು ನಾವು ಇವತ್ತು ದೇವ ಶ್ರೀಕಂಠೇಶ್ವರ ದೇವಸ್ಥಾನದ ಆಚರಣೆಯಲ್ಲಿ ಮಾಡ್ತಾ ಇದ್ದೇವೆ. ಅವರಿಗೆ ಶ್ರೀಕಂಠೇಶ್ವರ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಡಲಿ, ಮುಂದೆ ಒಳ್ಳೆಯ ಇನ್ನೂ ಅಧಿಕಾರವನ್ನು ಉತ್ತುಂಗಕ್ಕೆ ಏರಲಿ ಅನ್ನೋ ಒಂದು ಆ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ನಾಡಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೊಟ್ಟಂಥ ಅವರು. ಇವತ್ತು ಹೇಳೋದಾದರೆ ಸಿದ್ದರಾಮಯ್ಯ ಸಾಹೇಬ್ರವರ ಒಂದು ಆಡಳಿತದಲ್ಲಿ ಈ ನಾಡಿನಲ್ಲಿ ಬಡವರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನ ಮಾಡಿದ್ದಾರೆ. ಗ್ಯಾರಂಟಿಯ ಐದು ಪ್ರೋಗ್ರಾಮ್ಗಳಿಂದ ಇವತ್ತು ಮಹಿಳೆಯರಿರ್ಬೋದು, ಬಡವರಿರ್ಬೋದು, ಎಲ್ಲರಿಗೂ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು, ಧರ್ಮ ಭೇದಗಳನ್ನು ಮರೆತು ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಇವತ್ತು ಐದು ಗ್ಯಾರಂಟಿ ಯೋಜನೆ ಜನಪ್ರಿಯ ಯೋಜನೆಗಳು. ಬಡವ ಇವತ್ತು ನೆಮ್ಮದಿಯಿಂದ ಬದುಕಬೇಕಾದ್ರೆ ಸಿದ್ದರಾಮಯ್ಯನವರೇ ಕಾರಣ ಅಂದರೆ ತಪ್ಪಾಗ್ಲಾರ್ದು. ಈ ನಾಡಿನ ಅಭಿವೃದ್ಧಿ ನೀರಾವರಿ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲ ರಂಗದಲ್ಲೂ ಇವತ್ತು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ. ಇವತ್ತು ವಿರೋಧ ಪಕ್ಷದವರು ಅವ್ರ ಬಗ್ಗೆ ಮಾತನಾಡ್ಬೋದು, ಆದರೆ ಅವರು ಮಾತಾಡಲೇಬೇಕು. ಯಾಕಂದ್ರೆ ವಿರೋಧ ಪಕ್ಷದಲ್ಲಿರೋದ್ರಿಂದ ಅವರ ಬಗ್ಗೆ ವಿರುದ್ಧವಾಗಿ ಮಾತನಾಡ್ತಾರೆ. ಆದರೆ ಜನತೆ ಮಾತ್ರ ಅವರ ಪರವಾಗಿದ್ದಾರೆ. ಅವರು ಕೊಟ್ಟಂಥ ಕಾರ್ಯಕ್ರಮಗಳು ಇವತ್ತು ನಾಡಿಗೆ, ಹಳ್ಳಿ ಹಳ್ಳಿಗೆ ತಳಮಟ್ಟಕ್ಕೆ ತಲುಪ್ತಾ ಇರ್ತಕ್ಕಂಥದ್ದು, ಬಡವರು ನೆಮ್ಮದಿಯಿಂದ ಬದುಕ್ತಾ ಇರ್ತಕ್ಕಂಥದ್ರಿಂದ ಜನತೆ ಇವತ್ತು ಸುಖ ಸಂತೋಷದಿಂದ ಈ ನಾಡಿನಲ್ಲಿ ಇದ್ದಾರೆ. ಅದರಿಂದ ಈ ಒಂದು ಆಡಳಿತವನ್ನು ಕೊಟ್ಟಂಥ ಸಿದ್ದರಾಮಯ್ಯ ಸಾಹೇಬರವರಿಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಶ್ರೀಕಂಠೇಶ್ವರ ಹಾಗೂ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆಯದನ್ನು ಮಾಡಲಿ. ಮುಂದೆ ಇನ್ನೂ ಅನೇಕ ರೀತಿಯ.